ಬೀರ್ದೇವ್ರಳ್ಳಿಂದವ ನಾವು ಬೈರಾಪುರಕ್ಕೆ ಕೂಲಿ ಬರೋದಪ್ಪ. 24 ಗಂಟೆ ಕೂಲಿ ಬರೋದು. ನಡೆದು ಹೋಗ್ಬೇಕು, ನಡೆದು ಬರ್ಬೇಕು. ನಡೆದೋಗಿ ನಡೆದು ಬಂದ್ರು ನಮಗೆ ಸುಖ ಇಲ್ಲ. ಕೊಡೋದು 400 ರೂಪಾಯಿ ಸಂಬಳ ಕೊಡ್ತಾರೆ, ಒಟ್ಟಿಗೆ ನಾವು ಕಟ್ಟಿಗೆ ಬರ್ಬೇಕು.
ಎಷ್ಟು ಮಟ್ಟಿಗೆ ಅಂದ್ರೆ ಅಷ್ಟು ಮಟ್ಟಿಗೆ ಬೆಳೀತಾ ಇದೀವಿ. ಆದರೂ ಕೂಡ ಮಳೆ ಜಾಸ್ತಿಯಿಂದಾಗಿ ಕೆಲವೆಲ್ಲ ಹೋಯ್ತು, ಸೇವಂತಿಗೆ ಹೋಯ್ತು. ಈಗ ಇರೋಷ್ಟಿದೆ, ಅದನ್ನೇ ದೊಡ್ಡದಾಗಿ ಮಾಡ್ಕೊತಾ ಇದ್ದೀವಿ.
ಏನ್ ಮಾಡೋದು, ದುಡ್ಕೊಂಡ್ ತಿನ್ಬೇಕಲ್ಲ. ಜಮೀನಿಲ್ಲ, ಮನಿಲ್ಲ, ಮನೆ ಒಂದ್ ಐತಿ, ಮುರಿದು ಹೋಗಂಗ ಐತಿ. ಅದಕ್ಕೇನು ಗೌರ್ಮೆಂಟ್ ಕೊಡೋದಿಲ್ವಾ? ಗೌರ್ಮೆಂಟ್ ಏನಾದ್ರು ಕೊಡ್ಬೇಕು ಕಣಪ್ಪ. ಮತ್ತೆ.
ಐಸಿರಿ ಟುಡೇಯ ಎಲ್ಲಾ ವೀಕ್ಷಕರಿಗೂ ಸ್ವಾಗತ. ನಾವು ಇವತ್ತು ಚಿಕ್ಕಮಗಳೂರಿನ ಬೈರಾಪುರ ಹತ್ರ ಇರುವಂತಹ ಒಬ್ಬ ರೈತ ಕುಟುಂಬ ಹತ್ರ, ಅವರು ಸಾವಂತಿಗೆ ಮತ್ತು ಚೆಂಡು ವನ್ನ ಬೆಳೆಯುವಂತಹ ಒಂದು ಕುಟುಂಬ, ಒಂದು ವ್ಯಕ್ತಿ, ಅವರ ತೋಟಕ್ಕೆ ಬಂದಿದ್ದೀವಿ. ಅವರ ಪ್ರಾಬ್ಲಮ್ಸ್ ಗಳನ್ನ ಕೇಳೋಕೆ, ಅವರ ತೊಂದರೆ, ಅವರ ದಿನಚರಿನ ಕೇಳೋಕೆ, ಇಲ್ಲಿನ ಕೂಲಿ ಕಾರ್ಮಿಕರ ಬದುಕು ಹೇಗಿದೆ ಅಂತ ಕೇಳೋಕೆ ಇವತ್ತು ನಮ್ ಜೊತೆ ಇದ್ದಾರೆ ಸೀತಾರಾಮ ಗೌಡ ಅವರು, ಬೈರಾಪುರದವರು. ಸರ್ ನಮಸ್ತೆ.
ನಮಸ್ತೆ ಸರ್. ಸರ್ ನಮ್ಮದು ಬೈರಾಪುರ, ಇಲ್ಲೇ ನಮ್ಮದು ಬೈರಾಪುರ, ಚಿಕ್ಕಮಗಳೂರು ಜಿಲ್ಲೆನೇ ಬೈರಾಪುರ. ಇಲ್ಲಿ ನಾವು ಚೆಂಡು ಹೂವು ಸೇವಂತಿಗೆ ಬೆಳೀತಾ ಇದ್ದೀವಿ. ಎಷ್ಟು ಮಟ್ಟಿಗೆ ಅಂದ್ರೆ ಅಷ್ಟು ಮಟ್ಟಿಗೆ ಬೆಳೀತಾ ಇದೀವಿ. ಆದರೂ ಕೂಡ ಮಳೆ ಜಾಸ್ತಿಯಿಂದಾಗಿ ಕೆಲವೆಲ್ಲ ಹೋಯ್ತು, ಸೇವಂತಿಗೆ ಹೋಯ್ತು. ಈಗ ಇರೋಷ್ಟಿದೆ, ಅದನ್ನೇ ದೊಡ್ಡದಾಗಿ ಮಾಡ್ಕೊತಾ ಇದ್ದೀವಿ.
ಸೊ ಅಲ್ಲಿರೋ ಸಾವಂತಿಗೆ ಅವೆಲ್ಲ ನಿಮ್ದ ಸರ್?
ಹಾಂ ಸರ್, ನಮ್ಮದೇ.
ನಮ್ದು. ಈಗ ನೀವಿಲ್ಲಿ ಎಲ್ಲಾ ತಾಯಂದಿರು ಇದನ್ ಚೆಂಡು ಹೂವನ್ನ ಹಾಕ್ತಾ ಇದ್ದಾರೆ. ಸೊ ಚೆಂಡು ಹೂವಿನ ಮಾರಾಟದ ಪ್ರೈಸ್ ಹೇಗಿದೆ ಮಾರ್ಕೆಟ್ ಅಲ್ಲಿ?
ಹೌದು ಹೌದು.
ಸಸಿ ಒಂದಕ್ಕೆ ಎಷ್ಟು, ಕೂಲಿಗೆ ಎಷ್ಟಾಗುತ್ತೆ, ಅದೊಂದು ಪೂರ್ತಿ ಒಂದು ವಿವರಣೆ ಕೊಡ್ತೀರಾ?
ಒಂದಕ್ಕೆ ಸಸಿ ಒಂದು ಸಸಿಗೆ 2 ರೂಪಾಯಿ ಬೀಳ್ತದೆ ಸರ್. ಇಲ್ಲಿಂದ ನಮಗೆ ಡೆಲಿವರಿ ಕೊಡೋಕ್ಕೆ 2.5 ರೂಪಾಯಿ ಬೀಳುತ್ತೆ. ಇಲ್ಲಿಗೆ 2 ರೂಪಾಯಿ ಸಸಿ, 2.5 ಇಲ್ಲಿಗೆ ಡೆಲಿವರಿ ಆಗ್ತದೆ.
ಈಗ ನೀವು ಪೈರು ಇದು ಹಾಕ್ಬೇಕಾದ್ರೆ, ಇದನ್ನ ಸಸಿನ ಹಾಕ್ಬೇಕಾದ್ರೆ ಒಂದ್ ಎಷ್ಟು ಖರ್ಚಾಗ್ಬೋದು ಆ ಸಸಿನ ತರ್ಸಕ್ಕೆ, ಕೂಲಿ ಕಾರ್ಮಿಕರಿಗೆ ಕೊಡೋಕೆ?
ಎಲ್ಲ ಸೇರಿ ಒಂದು 20,000 ರೂಪಾಯಿ ಬೀಳುತ್ತೆ ಸರ್ ನಮಗೆ.
20,000 ರೂಪಾಯಿ ಬೀಳುತ್ತೆ. ಅದರಿಂದ ನೀವು ಆದಾಯ ಎಷ್ಟು ತೆಗಿತೀರಾ? ಎಷ್ಟು ತಿಂಗಳಿಗೆ ಬರುತ್ತೆ?
ಆದಾಯ ಅದು ಒಂದು 2.5 ತಿಂಗಳಿಗೆ ಬಂದ್ಬಿಡುತ್ತೆ ಅದು.
2.5 ತಿಂಗಳಿಗೆ ಬರುತ್ತೆ.
ಎರಡಿಗೆ
ಒಂದ್ ಅಂದಾಜ್ ಎಷ್ಟು ಬರ್ಬೋದು ಸರ್ ನೀವು ಹಾಕಿರೋ ಇಷ್ಟು ಒಂದು?
ಹಾಕಿರೋ ಬೆಳೆಗೆ ಒಂದು 5 ಕ್ವಿಂಟಲ್.
5 ಕ್ವಿಂಟಾಲ್. ಸೊ ಮಾರ್ಕೆಟ್ ಪ್ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಕ್ವಿಂಟಲ್ ಬರುತ್ತೆ. ಅದು ಡಿಪೆಂಡ್, ಅದು ಹೆಂಗಾಗುತ್ತೋ ಗೊತ್ತಿಲ್ಲ, ಮುಂದೆ ಯಾವ ಎಷ್ಟಾಗುತ್ತೋ ಗೊತ್ತಾಗ್ತಾ ಇಲ್ಲ.
ಎಲ್ಲ ಖರ್ಚು ಕಳ್ದಾದ್ಮೇಲೆ ನಿಮಗೆ ಎಷ್ಟು ಉಳಿಬಹುದು?
ಏನು ಉಳಿದ್ರೆ ಒಂದು 10,000 ಉಳಿಬೋದು ಅಷ್ಟೇ.
ಎಲ್ಲ ಔಷಧಿ, ಗೊಬ್ಬರ ಎಲ್ಲ.
ನಾವು ಗೊಬ್ಬರ ಎಲ್ಲ ಅದರಲ್ಲೇ ಹೋಗ್ಬೇಕಲ್ಲ, ಸ್ವಲ್ಪ ಲೇಬರ್ ಖರ್ಚಿದೆ, ಎಲ್ಲ ಹೋಗಿ ಅದರಲ್ಲೇ ಉಳಿಬೇಕು. ಒಂದು 10,000 ಇಲ್ಲ 15,000 ಉಳಿಬೋದು.
ಹ್ಮ್
ಅದೇನು ಪ್ರಯೋಜನಕಾರಿ ಅಲ್ಲ ರೈತರಿಗೆ. ಭಾರಿ ದುಡ್ಡು ಎಲ್ಲ ಕಡೆ ಬೇಕಾಗುತ್ತೆ, ಪ್ರತಿಯೊಂದು ಕೊಂಡ್ಕೊ ಬರ್ಬೇಕಲ್ಲ.
ಹ್ಮ್ ಕೊಂಡ್ಕೊ ಬರ್ಬೇಕು. ಅದ್ರ ಜೊತೆಗೆ ಸರ್, ಈಗ ನೀವು ಒಟ್ಟಿಗೆ ಒಂದು ಉಳ್ಸ್ದ ಮೇಲೂ ನಿಮಗೆ ಆ ಬೇರೆ ನಾನಾ ಖರ್ಚಿರುತ್ತೆ.
ತುಂಬಾ ಖರ್ಚಿದೆ, ಅದೆಲ್ಲ ನಿಭಾಯಿಸ್ಬೇಕು ನಾವು ರೈತರು. ಮಕ್ಕಳು ಶಾಲಾ ಕಾಲೇಜಿಗೆ ಹೋಗ್ಬೇಕು, ಮಕ್ಕಳು ಫೀಸ್ ಕಟ್ಟಬೇಕು, ಪ್ರತಿಯೊಂದು ಅದರಲ್ಲೇ ನೋಡ್ಬೇಕು ನಾವು ರೈತರು, ಬೇರೆ ಯಾವುದೂ ಇಲ್ಲ.
ಫಲಪುಷ್ಪಗಳನ್ನ ಬೆಳೆಯುವಂತವರಿಗೆ ಸರ್ಕಾರದಿಂದ ಏನಾರ ನೆರವು ಆಗ್ತಿದೆ? ಆಗ್ತಿಲ್ಲ ಅಂದ್ರೆ ನೀವ್ ಏನ್ ಕೋರ್ಕೊಂತೀರಾ?
ಆಗ್ತಾ ಇಲ್ಲ, ನಮ್ಗೇನು ಆಗ್ತಾ ಇಲ್ಲ.
ಆಗೋದಕ್ಕೆ ಪ್ರಯತ್ನ ಮಾಡಬೇಕು.
ಮಾಡ್ಬೇಕು. ಹಾಗಾಗಿ ಈಗ ಮಳೆ ಬಂದು ಜಾಸ್ತಿ ಹೋಗಿದೆ ಅಂತ ಹೇಳ್ತಾ ಇದ್ದೀರಾ. ಈಗ ಮಳೆ ಇಲ್ದಾಗ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಥವಾ ಮಳೆ ಜಾಸ್ತಿ ಆದಾಗ ಏನಾದ್ರು?
ಮಳೆ ಜಾಸ್ತಿ ಆದಾಗೆ ಪ್ರಾಬ್ಲಮ್ ಆಗುತ್ತೆ ಸರ್. ಮಳೆ ಇಲ್ದಾಗ ಏನು ಪ್ರಾಬ್ಲಮ್ ಆಗೋದಿಲ್ಲ. ಮಳೆ ಬಂದು ಜಾಸ್ತಿ ಎಲ್ಲ ಕೊಳೆತು ಹೋಗುತ್ತೆ.
ಈಗ ನೀವು 5 ಕ್ವಿಂಟಲ್ ಮಾಡಿದ್ರಿ ಅಂತ ಹೇಳಿ ಬರುತ್ತೆ ಒಂದ್ ಅಂದಾಜ್ ಅಂತ, ಅದು ಎಲ್ಲೆಲ್ಲಿಗೆ ಹೋಗುತ್ತೆ? ಅಂದ್ರೆ ಹೂವಿನ ಮಾರ್ಕೆಟಿಗೆ ಹೋಗುತ್ತಾ ಅಥವಾ ಔಷಧಿ ಗುಣಗಳಿಗೆ ಏನಾದ್ರು?
ಇಲ್ಲ, ಔಷಧಿ ಗುಣದ ಅಲ್ಲ ಇದು. ಔಷಧಿ ಗುಣ ಅದು ಮೆಡಿಸನ್ ಬೇರೆ ಚೆಂಡು ಹೂವು. ಇದು ಅಂಗಡಿಯಲ್ಲಿ ತಂದು ಮಾಡೋದು, ಇದು ವ್ಯಾಪಾರಕ್ಕೆ ಹೋಗೋದು.
ವ್ಯಾಪಾರಕ್ಕೆ ಹೋಗೋದು. ಸರ್, ಜೊತೆಗೆ ಈಗ ನಿಮ್ಮ ಕೂಲಿ ಕಾರ್ಮಿಕರು ಎಲ್ಲ ಅಮ್ಮಂದ್ರುಗಳೆಲ್ಲ ಒಂದ್ ಅವ್ರವ್ರ ತೊಂದರೆ ಹೇಳ್ಕೊಂತ ಇದ್ರು. ನಿಮ್ಮ ಒಂದು ಏನಾದ್ರು ತೊಂದರೆಗಳಂದ್ರೆ ಈಗ ಸರ್ಕಾರದಿಂದ 2000 ರೂಪಾಯಿ ಅವ್ರು ಬರ್ತದೆ ಅಂತ ಎಲ್ಲ ಹೇಳಿದ್ರು. ಅಪಾರ್ಟ್ ಫ್ರಮ್ that ನೀವು ರೈತರಾಗಿ ಏನ್ ಡಿಮ್ಯಾಂಡ್ ಆಗ್ತೀರಾ ಸರ್ಕಾರಕ್ಕೆ?
ಏನ್ ಮಾಡೋದು ನಾವು, ಎಂತ ಡಿಮ್ಯಾಂಡು ಹೆಂಗ್ ಆಗೋದು ನಾವು?
ಅಲ್ಲ, ನೀವು ಒಬ್ಬರ ಪ್ರಜೆ ಆಗಿ ನಂಗೆ ಇಂತಿಂತದ್ ಬೇಕು, ನಾವ್ ಇಂತಿಂತದ್ ಒಂದು ನಿರೀಕ್ಷಿಸ್ತೀವಿ ಅನ್ನೋದನ್ನ ಹೇಗೆ?
ನಮಗೆ ರೈತರು ಇದರಲ್ಲಿ ಕೃಷಿ ಇಲಾಖೆಯಲ್ಲಿ ನಮ್ಗೆ ಏನಾದ್ರು ಸಹಾಯ ಕೊಡಬೇಕು. ಕೃಷಿ ಇಲಾಖೆಯಲ್ಲಿ ಏನು ಸಹಾಯ ಕೊಡ್ತಾ ಇಲ್ಲ. ಇಲ್ಲ ಕೃಷಿ ಅದು ಇದು ಅಂತೇಳಿ ಬೇರೆ ಎಲ್ಲ ಕಡೆಗೂ ಬರ್ತಾ ಇದೆ, ನಮಗೆ ಬಂದಿಲ್ಲ, ಊರಿಗೆ ಯಾವುದು ಕೊಟ್ಟಿಲ್ಲ. ಅದನ್ನ ಕೊಟ್ಟರೆ ನಮಗೆ ಅನುಕೂಲ ಆಗುತ್ತೆ. ಕೃಷಿ ಇಲಾಖೆಯಿಂದ ಕೊಟ್ಟರೆ ರೈತರಿಗೆ ಕೃಷಿ ಇಲಾಖೆ ಮತ್ತು ಪ್ರತಿಯೊಂದು ಯಾವುದೋ ಮೆಷಿನ್ಗಳು, ಸ್ಪ್ರೇ ಮೆಷಿನ್ಗಳು, ವಾಟರ್ ಮೆಷಿನ್ಗಳು ಇವೆಲ್ಲ ಕೊಡಬೇಕು ರೈತರಿಗೆ. ರೈತರಿಗೆ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ.
ಜೊತೆಗೆ ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಇದ್ದೆ. ಎಷ್ಟೋ ತರಕಾರಿಗಳಿವೆ, ಎಷ್ಟೋ ಹೂ ಹಣ್ಣು ಏನೇನೋ ಇದೆ. ನೀವ್ ಇದೇ ಹೂವನ್ನ ಇಲ್ಲೇ ನೀವು ಎಷ್ಟು ವರ್ಷದಿಂದ ಮಾಡ್ತೀರಿ, ಯಾಕೆ ಇದನ್ನೇ ಮಾಡ್ಬೇಕು ಅಂತ?
ಸರ್, ನಮ್ದು ವೃತ್ತಿನೇ ಇದು. ಇದು ಯಾವಾಗಲೂ ನಾವು ಬೆಳೀತಲೇ ಇರಬೇಕು.
ಅಂದ್ರೆ ನಿಮ್ ಪೂರ್ವಜರಿಂದ?
ಪೂರ್ವಜರಿಂದಲೂ ಬೆಳೀತಾ ಇದ್ದಾರೆ ಇದನ್ನ. ಅದಕ್ಕೋಸ್ಕರ ನಾವು ಇದನ್ನ ಬಿಡ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಇದನ್ನ ಮಾಡ್ಲೇಬೇಕಾಗುತ್ತೆ.
ಓಕೆ. ನಿಮಗೆ ಎಷ್ಟು ಜನ ಮಕ್ಕಳು?
ನನಗೆ ಎರಡು ಜನ ಮಕ್ಕಳು. ಒಬ್ಬ ಟೌನಿಗೆ ಡ್ರೈವರ್ ಹೋಗ್ತಾ ಇದ್ದಾನೆ, ಇನ್ನೊಬ್ಬ ಕೃಷಿಯಲ್ಲಿ ನನ್ನೊಟ್ಟಿಗೆ ಇದ್ದಾನೆ.
ಸೊ ನೆಕ್ಸ್ಟ್ ಜನರೇಷನ್ ಗೆ ಒಬ್ರು ಕಲಿತಾ ಇದ್ದಾರೆ. ಸೊ ಇದನ್ನ ನೀವು ಭಕ್ತಿಪೂರ್ಣವಾಗಿ ನಮ್ಮ ಪೂರ್ವಜರಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಲಾಭ ಅನ್ನೋದ್ಕಿಂತ ನಾನು ಇದನ್ನ ಮಾಡ್ಬೇಕು.
ಮಾಡಬೇಕು. ಲಾಭ ಏನು ಇದರಲ್ಲಿ ಬಂತು ಹೋಯ್ತು ಅಂತ ಗೊತ್ತಿಲ್ಲ. ನಮ್ಗೆ ಎಷ್ಟು ಬರುತ್ತೆ ಅಷ್ಟೇ ಅಷ್ಟೇ ಸಾಕಾಗುತ್ತೆ.
ದಿನಕ್ಕೆ ಎಷ್ಟು ಜನ ಕೂಲಿಕಾರರು ಬರ್ತಾರೆ?
ಇಲ್ಲಿ ಬರ್ತಾರೆ ಒಂದು 5ರಿಂದ 6 ಜನ. ಸಣ್ಣ ರೈತರು ನಾವು, ದೊಡ್ಡ ರೈತರಲ್ಲ. ದೊಡ್ಡ ರೈತರಿಗೆ 20ರಿಂದ 30 ಲೇಬರ್ಸ್ಗಳು ಬೇಕಾಗುತ್ತೆ. ನಮಗೊಂದು 5, 6 ಇಲ್ಲ 10 ಲೇಬರ್ಸು ಟೈಮ್ ಜಾಸ್ತಿ ಇದ್ದಾಗ ನಾವು ಬೇಕಾಗುತ್ತೆ.
ಇಲ್ಲಿ ಕರೆಂಟು, ನೀರಿನ ಫೆಸಿಲಿಟಿ ಅವೆಲ್ಲ ಹೇಗಿದೆ ಸರ್?
ಕರೆಂಟ್ ಇದೆ, ಕರೆಂಟಿಂದ ಏನು ತೊಂದರೆ ಇಲ್ಲ, ಇದೆ. ಅಂದ್ರೆ ಮಧ್ಯದಲ್ಲಿ ಸ್ವಲ್ಪ ಕರೆಂಟು ತೆಗಿತಾ ಇದ್ದಾರೆ. ಅದನ್ನು ಅನುಭವಿಸ್ಕೊಂಡು ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹಾಗಿದ್ರೆ ವೀಕ್ಷಕರೇ, ಇಲ್ಲಿನ ಒಂದು ಚೆಂಡು ಮತ್ತು ಸೇವಂತಿಗೆ ಹೂವನ್ನ ಬೆಳೆಯುವಂತಹ ಕೂಲಿ ಕಾರ್ಮಿಕರು ತಮ್ಮ ದಿನನಿತ್ಯವನ್ನ ಹೇಗಿದೆ ಅಂತ ಹೇಳ್ತಾರೆ ಅನ್ನೋ ಕಥೆನ ಕೇಳೋಣ ಬನ್ನಿ, ಅವರ ಹತ್ರನೇ ಕೇಳೋಣ.
ನಮ್ಮ ಹೆಸರು ಪದ್ಮಾವತಿ ಅಂತ. ನಮ್ದು ಬೀರ್ದೇವ್ರಳ್ಳಿ. ಬೀರ್ದೇವ್ರಳ್ಳಿಂದವ ನಾವು ಬೈರಾಪುರಕ್ಕೆ ಕೂಲಿ ಬರೋದಪ್ಪ. 24 ಗಂಟೆ ಕೂಲಿ ಬರೋದು. ನಡೆದು ಹೋಗ್ಬೇಕು, ನಡೆದು ಬರ್ಬೇಕು. ನಡೆದೋಗಿ ನಡೆದು ಬಂದ್ರು ನಮಗೆ ಸುಖ ಇಲ್ಲ. ಕೊಡೋದ್ 400 ರೂಪಾಯಿ ಸಂಬಳ ಕೊಡ್ತಾರೆ, ಒಟ್ಟಿಗೆ ನಾವು ಕಟ್ಟಿಗೆ ಬರ್ಬೇಕು. ತಂಗ್ಳು ಪಂಗ್ಳ ಕಟ್ಕೊಂಡು ನಾವು ಬರ್ತೀವಿ. 400 ರೂಪಾಯಿ ಸಂಬಳ ಕೊಡ್ತಾರೆ ಬೆಳಗ್ಗಿಂದ ಸಾಯಂಕಾಲದವರೆಗೆ.
ಇವಾಗ ಅಲ್ಲಿಂದ ಇಲ್ಲಿಗೆ ಬಸ್ ಇಲ್ವಾ?
ಇಲ್ಲಪ್ಪ, ನಡೆದು ಬರೋದು. 6 ಗಂಟೆ ಬಂದ್ರೆ 6 ಗಂಟೆ ನಾವು ಹೋಗೋದು. 400 ರೂಪಾಯಿ ಸಂಬಳ ಕೊಡ್ತಾರೆ. ಯಾವ್ದಕ್ಕೂ ಆಗಲ್ಲ ನಮ್ ಜೀವನಕ್ಕೆ. ಏನ್ ಮಾಡೋದು? ನಮಗೇನು ಸಾಕರ್ನಿಲ್ಲ, ಬಡವ್ರಿಗೇನು ಸಾಕರ್ನೆ ಮಾಡಲ್ಲ ಗೌರ್ಮೆಂಟು. ಅವ್ರು ದೊಡ್ಡ ದೊಡ್ಡವರು ಮಾತಾಡ್ದಾರು, ಅವ್ರಿಗೆ ಬೇಕಾದಂತ ಜನಕ್ ಮಾಡ್ತಾರೆ. ನಮ್ಮಂತ ಪಾಪದವ್ರಿಗೆ ಏನು ಮಾಡಲ್ಲ ಗೌರ್ಮೆಂಟ್. ಮಾಡೋದೇ ಅದು. ನಮ್ಮಂತ ಪಾಪದವ್ರಿಗೆ ಏನು ಸಾಕರ್ನಿಲ್ಲ ಕಣಪ್ಪ.
2000 ಬರ್ತಾ ಇಲ್ವಾ ನಿಮಗೆ?
2000 ಬರುತ್ತೆ ಕಣಪ್ಪ, ಬಂದಿತ್ತು ಇಲ್ಲಿವರೆಗೆ, ಇಲ್ಲಿವರೆಗೆ ಬಂದಿತ್ತು. ಎಲ್ಲಿಗೆ ಹೋಗ್ತೀವಪ್ಪ? ಕೂಲಿ ಬರೋರು.
ಅಲ್ಲಿ ನಿಮ್ಮೂರಿಂದ ಇಲ್ಲಿಗೆ ಬಸ್ ಇಲ್ಲ.
ಗೌರ್ಮೆಂಟ್ ಬಸ್ಸಿಗೆ ಹೋಗಕ್ಕೆ ನಾವು ಕೂಲಿ ಬರೋದು. ಕರ್ತಿಕೆ ಅಲ್ಲ, ಚಿಕ್ಕನಹಳ್ಳಿ ಅಲ್ಲ, ಬಿರ್ದೇವರಳ್ಳಿಂದವ ಬೈರಪುರಕ್ಕೆ ಜಮೀನಾಗ ಬರೋದು. ಎಲ್ಲಿ ಬಸ್ ಇರುತ್ತಪ್ಪ? ಬಸ್ಗೆ ಎಲ್ಲಿ ಬರಕ್ಕಾಗುತ್ತೆ? ನಡೆದೇ ಬರ್ಬೇಕು, ನಡೆದೇ ಹೋಗ್ಬೇಕು. ಕೈ ಕಾಲೆಲ್ಲ ನೋವು, ಸೊಂಟೆಲ್ಲ ನೋವು, ಸುಸ್ತಾಗುತ್ತೆ. ಏನ್ ಮಾಡೋದು? ದುಡ್ಕೊಂಡ್ ತಿನ್ಬೇಕಲ್ಲ. ಜಮೀನಿಲ್ಲ, ಮನಿಲ್ಲ, ಮನೆ ಒಂದ್ ಐತಿ, ಮುರಿದು ಹೋಗಂಗ ಐತಿ. ಅದಕ್ಕೇನು ಗೌರ್ಮೆಂಟ್ ಕೊಡೋದಿಲ್ವಾ? ಗೌರ್ಮೆಂಟ್ ಏನಾರು ಕೊಡ್ಬೇಕು ಕಣಪ್ಪ. ಮತ್ತೆ ಮನೆ ಎಲ್ಲ ಮುರಿದು ಐತಿ. ಅಕ್ಕಿ ಕೊಡ್ತಾ ಇದ್ದಾರೆ, ಅಕ್ಕಿ ಕೊಡ್ತಾರೆ. ಅದೇನು ಇಲ್ಲ ಕಣಪ್ಪ, ಅದೇನು ಮಾಡಿಲ್ಲ. ಆಸ್ಪತ್ರೆಗೆ ಹೋಗ್ತಾ ಇರ್ತೀವಿ. ಹಿರೇಮಂಗ್ಳೂರ್ ಆಸ್ಪತ್ರೆಗೆ ಹೋದ್ರೆ 150 ರೂಪಾಯಿ ಕೊಟ್ರೆ ನಮ್ಗೊಂದ್ ಇಂಜೆಕ್ಷನ್ ಮಾಡಿ ಗ್ಲುಕೋಸ್ ಹಾಕಿ ಕಳಿಸ್ತಾರೆ. ವಾರಕ್ಕೊಂದ್ ದಿವಸ ಹೋಗ್ಬೇಕು. 2000 ರೂಪಾಯಿ ಕೊಟ್ರು ತಾನೇ ನಮ್ಗೆ ಇದಕ್ಕೆ ಆಗುತ್ತೆ. ಗೌರ್ಮೆಂಟ್ಗೆ ಮಾತ್ರೆ ಔಷಧಿ ತರ್ಬೇಕಲ್ಲಪ್ಪ, ಅದಕ್ಕೆ ಆಗುತ್ತೆ. ಸರ್ಕಾರ ಇಲ್ಲಿ ಸರ್ಕಾರದ್ದೇ ಅದು ಆಸ್ಪತ್ರೆ. ದುಡ್ಡು ತಗೊಂಡ್ರೆ ನಮ್ಗೆ ಇಂಜೆಕ್ಷನ್ ಚುಚ್ಚಿ ಕಳಿಸ್ತಾರೆ. ಕೊಟ್ರೆ ನಾವು ತಗಂತಾರೆ. ಗೌರ್ಮೆಂಟ್ ಆಸ್ಪತ್ರೆ ಅದು. ದುಡ್ಡು ತಗೊಂಡೆ ನಮ್ಗೆ ಇಂಜೆಕ್ಷನ್ ಮಾಡಿ ಒಂದ್ ಗ್ಲುಕೋಸ್ ಹಾಕಿ ಕಳಿಸ್ತಾರೆ. 150 ರೂಪಾಯಿ ಕೊಡ್ತಾರೆ. ಈಗ ಹಿಂಗ್ ನಾವು ಬೆಳಗ್ಗಿಂದ ಸಾಯಂಕಾಲದವರೆಗೆ ಗೇಯ್ಕೆನ್ ತಗೊಂಡೋಗಿ ಅಲ್ಲಿಗೆ ಹಾಕೋದು ಆಸ್ಪತ್ರೆಗೆ. ಏನ್ ಮಾಡೋದಪ್ಪ? ಒಬ್ಬ ಮಗ ಇದ್ದಾನೆ, ಗಂಡ ಹೆಂಡತಿ ಮಕ್ಳು ಅವ್ರು ಪೇಟೆ ಬಿದ್ರು.
ಯಾವ ಊರಿಗೆ ಹೋದ್ರು?
ಬೀರ್ದೇವ್ರಲ್ಲಿ ಚಿಕ್ಕಮಂಗ್ಳೂರಾಗ ಇದ್ದಾರೆ. ಯಾವಾಗ್ಲೂ ಬರ್ತಾರೆ ಅವ್ರಿಗೆ ಬೇಕಾದಾಗ ಒಂದ್ಸತಿಯ. ನಮ್ಮ ಯಜಮಾನ್ರು ನಾವಿಬ್ರು ಇದೀವಿ, ಎಲ್ಲ ನಮ್ದೇ, ನಾವೇ ಇಬ್ರು ಇರೋದು.
ಎಲ್ಲ
ಅವ್ರಿಗೆ ಯಾವಾಗ್ಲೂ ಬೇಕಾದಾಗ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ.
ಈಗ ಒಟ್ಟು ಕುಟುಂಬ.
ಏನ್ ಮಾಡಕಪ್ಪ, ಬೇಜಾರ ಮಾಡ್ಕೊಂಡ್ರೆ ನಾವು ನಮ್ದು ಕತೆ ಮುಗೀತು. ಅವ್ರ ಬದುಕದ ಅವ್ರು ನೋಡ್ಕೋಬೇಕು ಮತ್ತೆ, ಇಲ್ವೇನಪ್ಪ? ನಮ್ ಕತೆ ಮುಗ್ದೋಯ್ತು. ಅವ್ರ ಜೀವನ ಅವ್ರ ಮಕ್ಕಳು ಸಾಕ್ಬೇಕಲ್ಲಪ್ಪ. ನಾವು ನಮ್ಮ ಮಕ್ಳು ಸಾಕಿದ್ವು, ನಂಗ ಅವ್ರ ಮಕ್ಳು ಸಾಕಕ್ ಹೋಗ್ತಾರ. ಅವ್ರು ಎಲ್ಲ ದುಡಿಮೆ ಮಾಡ್ತಾರೆ. ಅವ್ರಿಗೇನ್ ನಾವೇ ಸಾಕಣೆ ಮಾಡಿಲ್ಲ, ನಾವೇನ್ ಹೊಲ ಜಮೀನು ಇಟ್ಟಿಲ್ಲ. ಮತ್ತೆ ಅವ್ರ ಜೀವನಕ್ಕೆ ಅವ್ರ ಮಕ್ಳು ಸಾಕಕ್ ಹೋದ್ರು ಅವ್ರು. ಅವ್ರು ಹೋದ್ರು ಅಂತ ಹೇಳಕ್ ಆಗಲ್ಲ ಕಣಪ್ಪ. ಅವ್ರ ಜೀವನಕ್ಕೆ ಅವ್ರು ಹೋಗ್ಬೇಕಲ್ಲ. ನಾವ್ ನಮ್ಮ ಮಕ್ಳು ಇದ್ ಮಾಡಿದ್ರೆ ಹಂಗ ಅವ್ರ ಮಕ್ಳಿಗೆ ಮಾಡ್ಬೇಕಲ್ಲ. ಹೋದ್ರು ಅವ್ರು, ಅವ್ರ ಜೀವನ ಅವ್ರು ನೋಡ್ಕೋಬೇಕು ಇನ್ಮೇಲೆ. ಬರ್ತಾರೆ, ಯಾವಾಗ್ಲೂ ಒಂದ್ ಟೈಮ್ ಬರ್ತಾರೆ, ಹೋಗ್ತಾರೆ, ಬರ್ತಾರೆ. ಬಂದು ನಾವ್ ಹಿಂಗ್ ದಿನದಿಂದ ಹಬ್ಬ ಇಟ್ಕೊಂಡಿದೀವಿ ಬರ್ರಪ್ಪ ಅಂದ್ರ ಬರ್ತಾರೆ. ಏನಾರ ಒಂಚೂರು ತಂದ್ ಕೊಡ್ರಪ್ಪ ಅಂದ್ರೆ ತಂದ್ ಕೊಡ್ತಾರೆ, ಬರ್ತಾರೆ.